ರೆಡಿನಾ? ರೆಡಿ?
Yes sir.
ಇವತ್ತು ವಾಯುಗುಣದ ಪಾಠದ ಮೇಲೆ ಪ್ರಶ್ನೆಗಳಿದಾವೆ. ಭಾರತೀಯ ವಾಯುಗುಣ, ಭಾರತದ ವಾಯುಗುಣ, ಇಂಡಿಯನ್ ಕ್ಲೈಮೇಟ್ ಅಂತೇಳಿ ಪ್ರಮುಖ ಪ್ರಶ್ನೋತ್ತರಗಳು. ಭಾರತವು ಯಾವ ಬಗೆಯ ವಾಯುಗುಣವನ್ನು ಹೊಂದಿದೆ? ಉಷ್ಣವಲಯದ ವಾಯುಗುಣ, ಉಷ್ಣವಲಯದ ಮಾನ್ಸೂನ್ ವಾಯುಗುಣ, ಟ್ರಾಪಿಕಲ್ ಮಾನ್ಸೂನ್ ಕ್ಲೈಮೇಟ್ ಅಂತ ಕರಿತೀವಿ. ಸೆಕೆಂಡು, ಮಾನ್ಸೂನ್ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ?
ಮೌಸಿಮ್ ಎಂಬ
ಮೌಸಿಮ್ ಅರಬ್ಬಿ
ಅರೇಬಿಕ್ ಭಾಷೆಯಿಂದ
ಅರಬ್ಬಿ ಭಾಷೆಯಿಂದ ಬಂದಿದೆ.
ಎಸ್, ಮೌಸಿಮ್ ಎಂಬ ಅರಬ್ ಭಾಷೆಯಿಂದ.
ಅರಬಿಕ್.
ಓಕೆ. ಭಾರತದ ವಾಯುಗುಣದಲ್ಲಿ ಎಷ್ಟು ಮುಖ್ಯ ಋತುಮಾನಗಳಿವೆ?
ನಾಲ್ಕು.
ಯಾವ್ಯಾವು?
ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ, ನಿರ್ಗಮನ.
ಮಳೆಗಾಲ, ಚಳಿಗಾಲ, ಬೇಸಿಗೆಕಾಲ, ನಿರ್ಗಮನ, ಮಾನ್ಸೂನ್ ಮಾರುತಗಳು.
Yes, very good. ಚಳಿಗಾಲ, ಬೇಸಿಗೆ ಕಾಲ, ಮಳೆಗಾಲ, ನಿರ್ಗಮನ, ಮಾನ್ಸೂನ್ ಮಾರುತಗಳ ಕಾಲ.
ಮಳೆಗಾಲ, ನಿರ್ಗಮನ.
ಹೌದಾ? ನೆಕ್ಸ್ಟ್, ಭಾರತದ ಚಳಿಗಾಲದ ಅವಧಿ ಯಾವುದು?
December to February.
December to February.
Yes, very good. December to February.
February.
ಭಾರತದ ಅತ್ಯಂತ ಕಡಿಮೆ ಉಷ್ಣಾಂಶ ದಾಖಲಾಗುವ ಸ್ಥಳ ಯಾವುದು?
ಜಮ್ಮು ಮತ್ತು ಕಾಶ್ಮೀರ.
ಕರೆಕ್ಟ್.
Drass, Jammu ಮತ್ತು ಕಾಶ್ಮೀರ,
Jammu ಮತ್ತು ಕಾಶ್ಮೀರ, ಲಡಾಖ್.
ಎಸ್, ಡ್ರಾಸ್ ಅಂತ place.
ದ್ರಾಸ್.
Yes, very good. Correct ಇದೆ, ಆನ್ಸರ್ ಕರೆಕ್ಟ್ ಇದೆ, ಡ್ರಾಸ್. ಓಕೆ. ಭಾರತದಲ್ಲಿ ಬೇಸಿಗೆ ಕಾಲದ ಅವಧಿ ಯಾವುದು?
ಬೇಸಿಗೆ ಕಾಲ May to
May.
March.
March.
ಹಾ ಸರ್, ಮಾರ್ಚ್ ಮೇ.
ಎಸ್, ಮಾರ್ಚ್ ಇಂದ ಮೇ. ಕರೆಕ್ಟ್. ಭಾರತದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಾದ ಸ್ಥಳ ಯಾವುದು?
ಗಂಗಾನಗರ, ರಾಜಸ್ಥಾನದ
ಗಂಗಾನಗರ, ರಾಜಸ್ಥಾನ.
ಎಸ್, ರಾಜಸ್ಥಾನದ ಗಂಗಾನಗರ.
ಗಂಗಾ.
ಓಕೆ. ಬೇಸಿಗೆಯಲ್ಲಿ ಬೀಳುವ ಮಳೆಯನ್ನು ಏನೆಂದು ಕರೆಯುತ್ತಾರೆ?
ಪರಿಸರಣ.
ಪರಿಚಲನಾ ಮಳೆ.
ಪರಿಚಲನ.
ಪರಿಸರಣ ಮಳೆ, ಕನ್ವೆಕ್ಷನಲ್ ರೈನ್. ಕರ್ನಾಟಕದಲ್ಲಿ ಬೇಸಿಗೆ ಮಳೆಯನ್ನು ಏನೆಂದು ಕರೆಯುತ್ತಾರೆ?
ಕಾಫಿ ಮಳೆ.
ಮಾವಿನ ವೈನ್.
ಎಸ್, ಯಾಕೆ ಕರೀತಾರೆ ಅಂದ್ರೆ ಅದು ಕಾಫಿ
ಕಾಫಿ ಕಾಫಿ
ಕಾಫಿ ಅನುಕೂಲ.
ಬೆಳೆಗಾರರಿಗೆ ಅನುಕೂಲಕರ. ಕೇರಳದಲ್ಲಿ ಬೇಸಿಗೆ ಮಳೆಯನ್ನು ಏನೆಂದು ಕರೆಯುತ್ತಾರೆ?
ಮಾವಿನ
ಮಾವು.
ಮಾವು ಕೊಲಿ.
ಮಾವು ಕೊಯ್ಲು ಮಳೆ.
ಕೊಯ್ಲು.
ಇದು ಮಾವಿನ ಫಸಲಿಗೆ ಅಲ್ಲಿ ಸಹಕಾರ ಆಗುತ್ತೆ, ಅದಕ್ಕೆ ಮಾವು ಕೊಯ್ಲು ಅಂತಾರ. ಪಶ್ಚಿಮ ಬಂಗಾಳದಲ್ಲಿ ಬೇಸಿಗೆ ಮಳೆಯನ್ನು ಏನೆಂದು ಕರೆಯುತ್ತಾರೆ?
ಕಾಳಿ ಕಾಳಿ.
ಹಾ, ಕಾಳಿ ಬೈಸಾಖಿ.
ಕಾಳ ಬೈಸಾಖಿ, ಕಾಳ ಬೈಸಾಖಿ, ಕಾಲ ಬೈಸಾಖಿ, ಕಾಳ ಬೈಸಾಖಿ ಅಂತ.
ಕಾಲ
ಉತ್ತರ ಪ್ರದೇಶದಲ್ಲಿ ಬೇಸಿಗೆಯಲ್ಲಿ ಬೀಸುವ ಗಾಳಿಯನ್ನು ಏನೆಂದು ಕರೆಯುತ್ತಾರೆ?
ಆಂಡಿಸ್.
ಎಸ್, ಏನ?
ಅಂತಿಸ್.
ಆಂದಿಸ್. ಕರೆಕ್ಟ್. ಭಾರತಕ್ಕೆ ಅತಿ ಹೆಚ್ಚು ಮಳೆ ತರುವ ಮಾರುತ ಯಾವುದು?
ನೈಋತ್ಯ.
ನೈಋತ್ಯ ಮಾನ್ಸೂನ್ ಮಾರುತ.
ನೈಋತ್ಯ
ಎಸ್, ನೈಋತ್ಯ ಮಾನ್ಸೂನ್ ಮಾರುತ.
ಮಾನ್ಸೂನ್.
ನೈಋತ್ಯ ಮಾನ್ಸೂನ್ ಮಾರುತಗಳು ಎರಡು ಶಾಖೆಗಳು ಯಾವುವು?
ಅರಬ್ಬಿ ಸಮುದ್ರ ಶಾಖೆ, ಬಂಗಾಳ ಕೊಲ್ಲಿ ಶಾಖೆ.
ಅರಬ್ಬಿ ಸಮುದ್ರ ಬಂಗಾಳ.
ಬಂಗಾಳ ಕೊಲ್ಲಿ, ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿ.
ಬಂಗಾಳ.
ಭಾರತದಲ್ಲಿ ಅತಿ ಹೆಚ್ಚು ಮಳೆ ಪಡೆಯುವ ಪ್ರದೇಶ ಯಾವುದು?
ಮೌಸಿನ್ರಾಮ್
ಮೌಸಿನ್ ರಾಮ್, ಮೇಘಾಲಯ.
ಮೇಘಾಲಯ.
ಮೇಘಾಲಯ ರಾಜ್ಯದಲ್ಲಿ.
ಮೇಘಾಲಯ ರಾಜ್ಯ. ಮೌಸಿನ್ ರಾಮ್ ಯಾವ ಬೆಟ್ಟಗಳ ಸಾಲಿನಲ್ಲಿದೆ?
ಕಾಶಿ ಕಾಶಿ.
ಕಾಶಿ.
ಕಾಶಿ ಬೆಟ್ಟಗಳು. ಕರೆಕ್ಟ್. ಭಾರತದಲ್ಲಿ ಅತಿ ಕಡಿಮೆ ಮಳೆ ಪಡೆಯುವ ಸ್ಥಳ ಯಾವುದು?
ರುಹಿ.
ರಾಜಸ್ಥಾನದ.
ಎಸ್, ರಾಜಸ್ಥಾನದ ರೊಯ್ಲಿ, ಜೈಸಲ್ಮೇರ್ ಜಿಲ್ಲೆ ಒಳಗ ಐತಿ, ಜೈಸಲ್ಮೇರ್ ಜಿಲ್ಲೆ ಒಳಗ. ವೆರಿ ಗುಡ್ ಆನ್ಸರ್ ಬಾರಿ ಕೊಡಕತ್ತಿರ್ಲಿ ಇವತ್ತು. ನಿರ್ಗಮನ ಮಾನ್ಸೂನ್ ಮಾರುತಗಳ ಕಾಲ ಯಾವುದು?
ಅಕ್ಟೋಬರಿಂದ November.
Yes, October to November.
ನಾವು
Very good. Sharath ಕಾಲ ಅಂತ ಕೂಡ ಕರೀತಾರೆ ಅದನ್ನ. ನಿರ್ಗಮನ ಮಾನ್ಸೂನ್ ಮಾರುತಗಳಿಂದ ಅತಿ ಹೆಚ್ಚು ಮಳೆ ಪಡೆಯುವ ರಾಜ್ಯ ಯಾವುದು?
ತಮಿಳುನಾಡಿನ
ತಮಿಳುನಾಡು.
ತಮಿಳುನಾಡು ಮತ್ತು
ಕೋರಮಂಡಲ.
ಎಸ್, ಕೋರಮಂಡಲ್ ತೀರ. ಹೌದಾ? ಅಲ್ಲಿಗೆ ಜಾಸ್ತಿ ಮಳೆ ಬರುತ್ತೆ. ಭಾರತದಲ್ಲಿ ಅತಿ ಹೆಚ್ಚು ಚಂಡಮಾರುತಗಳು ಸಂಭವಿಸುವ ಋತು ಯಾವುದು?
ನೈಋತ್ಯ ಋತು.
ಈಶಾನ್ಯ.
ಸ್ವಲ್ಪ ಚೇಂಜಸ್. ನಿರ್ಗಮನ ಮಾನ್ಸೂನ್ ಮಾರುತಗಳು, ನಿರ್ಗಮನ ಮಾನ್ಸೂನ್ ಮಾರುತಗಳ ಕಾಲದಲ್ಲಿ.
ನಿರ್ಗಮನ ಮಾನ್ಸೂನ್ ಮಾರುತಗಳ.
ಭಾರತದ ಒಟ್ಟು ಮಳೆಯಲ್ಲಿ ಶೇಕಡ 75ರಷ್ಟು ಭಾಗ ಯಾವ ಮಾರುತಗಳಿಂದ ಬರುತ್ತದೆ?
ನೈಋತ್ಯ ಮಾನ್ಸೂನ್ ಮಾರುತಗಳ.
ನೈಋತ್ಯ ಮಾನ್ಸೂನ್ ಮಾರುತ.
ಮಾನ್ಸೂನ್.
Correct, very good. ಭಾರತದ ಕೃಷಿಯನ್ನು ಏನೆಂದು ಕರೆಯುತ್ತಾರೆ?
ಮಳೆಯೊಡನೆ ಆಡುವ ಜೂಜಾಟ ಎಂದು.
ಮಳೆಯೊಂದಿಗೆ ಆಡುವ
ಎಸ್, ವೆರಿ ಗುಡ್. ಮಳೆಯೊಡನೆ ಆಡುವ ಜೂಜಾಟ, ಗ್ಯಾಂಬಲ್ ವಿತ್ the monsoon ಅಂತೆ. ಹೌದಾ? ಪಶ್ಚಿಮ ಘಟ್ಟಗಳ ಯಾವ ಭಾಗವು ಮಳೆ ನೆರಳಿನ ಪ್ರದೇಶವಾಗಿದೆ?
ಪೂರ್ವ.
ಎಸ್, ಹೌದು, ಪಶ್ಚಿಮ ಘಟ್ಟದ ಪೂರ್ವ ಭಾಗ.
ಪೂರ್ವ ಭಾಗ ಮತ್ತು
ಓಕೆ. ಹವಾಮಾನ ಎಂದರೇನು?
ಅಲ್ಪ ಒಂದು
ಒಂದು ಸ್ಥಳದ ಅಲ್ಪಾವಧಿಯ
ಒಂದು
ವಾಯು.
ವಾಯುಮಂಡಲದ ಅಲ್ಪಾವಧಿಯ ಪರಿಸ್ಥಿತಿ.
ಒಂದು
ಪರಿಸ್ಥಿತಿಯನ್ನು
ಹವಾಮಾನದ
ಸ್ಥಳದ ಅಲ್ಪಾವಧಿಯ
ಹವಾಮಾನ ಎಂದು.
ವಾಯುಮಂಡಲದ ಹವಾಮಾನದ ಪರಿಸ್ಥಿತಿ.
ವಾಯುಮಂಡಲದ ಪರಿಸ್ಥಿತಿಯನ್ನ ಹವಾಮಾನ ಅಂತ, ಅಂದ್ರೆ ಪ್ರೆಸೆಂಟ್ ಸಿಚುವೇಶನ್ ಹವಾಮಾನ ಅಂತ. ಹೌದಾ? ವಾಯುಗುಣ ಅಂದ್ರೆ
ಒಂದು ಸ್ಥಳದ
ಅತ್ಯಧಿಕ.
ಒಂದು
ದೀರ್ಘಾವಧಿಯ ವಾಯುಮಂಡಲದ
ಸುಮಾರು 30ರಿಂದ 35 ವರ್ಷಗಳ, 30ರಿಂದ 35 ವರ್ಷಗಳ
ಹತ್ರ ಇದ್ದೀರಿ, ಸಮೀಪ ಇದ್ದೀರಿ,
ಅದು ಪರಿಸ್ಥಿತಿಯನ್ನು
ಹೇಳ.
ವಾಯುಗುಣ.
ಒಂದು ವಿಶಾಲವಾದ ಪ್ರದೇಶ ದೀರ್ಘಾವಧಿ ಅಂದ್ರೆ ಸರಿಸುಮಾರು 30ರಿಂದ 35 ವರ್ಷಗಳಿಂದ ಸರಾಸರಿ ಹವಾಮಾನ ಪರಿಸ್ಥಿತಿಯನ್ನ ನಾವು
ವಾಯುಗುಣ.
ವಾಯುಗುಣ ಎಂದು.
ವಾಯುಗುಣ ಅಂತ ಕರಿತೀವಿ. ಕರೆಕ್ಟಾ? ನೈಋತ್ಯ ಮಾನ್ಸೂನ್ ಮಾರುತಗಳನ್ನು ತಡೆಯುವ ಪರ್ವತ ಶ್ರೇಣಿ ಯಾವುದು?
ಪಶ್ಚಿಮ ಘಟ್ಟ ಮತ್ತು ಹಿಮಾಲಯ.
ಹಿಮಾಲಯ ಪರ್ವತ, ಪಶ್ಚಿಮ
ಎಸ್, ವೆರಿ ಗುಡ್. ಹಿಮಾಲಯ ಪರ್ವತ ಮತ್ತು ಪಶ್ಚಿಮ.
ಪಶ್ಚಿಮ.
ಭಾರತದಲ್ಲಿ ಮಳೆ ಹಂಚಿಕೆಯನ್ನು ಎಷ್ಟು ವಲಯಗಳಾಗಿ ವಿಂಗಡಿಸಲಾಗಿದೆ?
ಮೂರು.
ಮೂರು ವಲಯ.
ಮೂರು. ಯಾವ್ಯಾವು?
ಒಂದು ಕಡಿಮೆ ಮಳೆ
ಕಡಿಮೆ ಮಳೆ
ಸಾಧಾರಣ.
ಪ್ರದೇಶ, ಅಧಿಕ ಮಳೆ ಪ್ರದೇಶ, ಸಾಧಾರಣ ಮಳೆ ಪ್ರದೇಶ.
ಸಾಧಾರಣ.
ಎಸ್, ಕಡಿಮೆ, ಅಧಿಕ, ಸಾಧಾರಣ. ವರ್ಷಕ್ಕೆ 50 ಸೆಂಟಿಮೀಟರ್ಗಿಂತ ಕಡಿಮೆ ಮಳೆ ಬೀಳುವ ಪ್ರದೇಶಗಳಿಗೆ ಉದಾಹರಣೆ ನೀಡಿ.
ಭಾರತದೊಳಗ ಎಲ್ಲಿ 50 ಸೆಂಟಿಮೀಟರ್ಗಿಂತ ಕಡಿಮೆ ಮಳೆ ಬೀಳುವ ಪ್ರದೇಶಗಳು ಯಾವುದು?
ಲಡಾಖ್ ಭಾಗ ಸರ್. ಲಡಾಖ್ ಭಾಗ.
ಲಡಾಖ್ ಭಾಗ. ಇನ್ನೊಂದು ರಾಜಸ್ಥಾನದಾಗ ಐತಿ.
ರಾಜಸ್ಥಾನ್ ಲಡಾಖ್ ಭಾಗ.
ಅಲ್ಲ, ಲಡಾಖ್ ಇರೋದು ಜಮ್ಮು ಕಾಶ್ಮೀರ.
ತಾರ್ ಮರುಭೂಮಿ. ಮರುಭೂಮಿ.
ಥಾರ್.
ತಾರ್ ಮರುಭೂಮಿ ಮತ್ತು ಲಡಾಖ್.
ಎಸ್ ಎಸ್, ರಾಜಸ್ಥಾನದ ಥಾರ್ ಮರುಭೂಮಿ, ಇನ್ನೊಂದು ಜಮ್ಮು ಕಾಶ್ಮೀರ ಭಾಗದ ಲಡಾಖ್ ಪ್ರದೇಶ.
ತಾರ್ ಮರುಭೂಮಿ ಮತ್ತು ಲಡಾಖ್. ಲಡಾಖ್.
ಜೂನ್ ತಿಂಗಳಲ್ಲಿ ಸೂರ್ಯನ ಕಿರಣಗಳು ಎಲ್ಲಿ ನೇರವಾಗಿ ಬೀಳುತ್ತವೆ?
ಉತ್ತರ ಗೋಳಾರ್ಧ.
ಉತ್ತರ ಗೋಳಾರ್ಧದ ಸಂಕ್ರಾಂತಿ ಕರ್ಕಾಟಕ ಋತು.
ಗೋಳಾರ್ಧ.
ಕರ್ಕಾಟಕ ಸಂಕ್ರಾಂತಿ ಇರುತ್ತದೆ. Very good.
June 20.
ಚಳಿಗಾಲದಲ್ಲಿ ಭಾರತದಲ್ಲಿ ಮಳೆ ತರುವ ಮಾರುತಗಳು ಯಾವುವು?
ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ.
ಈಶಾನ್ಯ ಮಾನ್ಸೂನ್ ಮಾರುತ.
Yes, very good, thanks. ಎಲ್ಲರೂ ಥಮ್ಸಪ್ ಕೊಟ್ಬಿಡ್ರಿ.